ನಿರೀಕ್ಷೆ 620ರ ಮೇಲಿತ್ತು, 623 ಅಂತ.
ಹ್ಮ್
ಆದರೆ ಹೇಗೋ 619 ಸಿಕ್ಕಿದೆ. ಎಕ್ಸಾಮ್ ಟೈಮಲ್ಲೆಲ್ಲ ಸ್ವಲ್ಪ ಬೇಗ ಏಳೋದು, ಸ್ವಲ್ಪ ಲೇಟ್ ಮಲಗೋದು ಹಾಗೆಲ್ಲ ಇತ್ತು.
ಹ್ಮ್ ಹ್ಮ್
ಶಾಲೆ ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ದರು.
ಹ್ಮ್
ಅವರಿಂದ ನನಗೆ ಇಷ್ಟು ಅಂಕ ಪಡೀಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಹ್ಮ್
ಕಮ್ಮಗೊಲ್ಲನ ವೈರಿಸುತನಾದ ಸುಂಡಿಲ ಹೆಮ್ಮೆಯ ಗಣನಾಥನೇ ಕಾನಮ್ಮ.
ಹ್ಮ್.
ಚೆನ್ನಾಗಿ ನೋಡಿಕೊಳ್ತಿದ್ರು ಅವಳನ್ನು. ಚೆನ್ನಾಗಿ ಓದು, ಯಾವುದೇ ಇಷ್ಟೇ ಮಾರ್ಕ್ ತೆಗಿಬೇಕು ಅಂತ ನಮ್ಮದೇನು ಒತ್ತಾಯ ಇರಲಿಲ್ಲ.
ನಮ್ಮ ಮನೆಗೆ, ಕುಟುಂಬಕ್ಕೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದಾಳೆ.
ನಮಸ್ತೆ ವೀಕ್ಷಕರೇ, ಈ ಬಾರಿಯ SSLC ಪರೀಕ್ಷೆಯಲ್ಲಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಅತ್ಯುತ್ತಮ ಸಾಧನೆಯನ್ನು ಮಾಡಿದ್ದಾರೆ. ವಿಶೇಷವಾಗಿ ರಾಜ್ಯ ಮಟ್ಟದಲ್ಲೂ ಕೂಡ sullia ತಾಲೂಕಿನ ಅನೇಕ ವಿದ್ಯಾರ್ಥಿಗಳು ರ್ಯಾಂಕನ್ನು ಪಡೆಯುವ ಮೂಲಕ ತಾಲೂಕಿಗೆ ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ನಾನು ಈಗ ಇರುವಂಥದ್ದು ತೀರ ಹಳ್ಳಿ ಪ್ರದೇಶವಾಗಿರುವಂಥ ಹಸಿರು ಸಿರಿಯ ಮಧ್ಯೆ ಇರುವಂಥ ಕೋಲ್ಚಾರು ಸಮೀಪದ ಕೊಯಿಂಗಾಜೆ ಕುಡಂಬಿಯಲ್ಲಿ. ಇಲ್ಲಿಯ ಗುಡ್ಡಪ್ಪಗೌಡ ಮತ್ತು ಸುಜಾತ ದಂಪತಿಯ ಪುತ್ರಿ ಯಶಸ್ವಿ sullia ರೋಟರಿ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ. ರಾಜ್ಯ ಮಟ್ಟದಲ್ಲಿ 7ನೇ ರ್ಯಾಂಕ್ ಪಡೆದಿದ್ದಾರೆ, 619 ಅಂಕವನ್ನು ಪಡೆದಿದ್ದಾರೆ. ಆ ಮೂಲಕ ವಿದ್ಯಾಸಂಸ್ಥೆಗೆ, ಈ ಊರಿಗೆ, ಮನೆಯವರಿಗೆ ಕೀರ್ತಿಯನ್ನು ತಂದಿದ್ದಾರೆ. ಅವರ ಮನದ ಮಾತುಗಳನ್ನು ಕೇಳೋಣ ಬನ್ನಿ. ಶೈಕ್ಷಣಿಕ ಬದುಕಿನ ನಿರ್ಣಾಯಕ ಕಾಲಘಟ್ಟ ಆಗಿರುವಂತಹ SSLCಯಲ್ಲಿ ಯಶಸ್ಸನ್ನು ಸಾಧಿಸಿರುವಂಥ ಯಶಸ್ವಿ ನನ್ನ ಜೊತೆಗಿದ್ದಾರೆ. Congratulation Yashasvi.
Thank you sir.
619 ಅಂಕ ಬಂದಿದೆ ಅಲ್ವಾ?
ಹೌದು, ನಿರೀಕ್ಷೆ ಇದಕ್ಕಿಂತ ಜಾಸ್ತಿ ಇತ್ತು.
ನಿರೀಕ್ಷೆ ಮಾಡಿದ್ರಷ್ಟು? ಜಾಸ್ತಿ ಇತ್ತಾ?
ಹೌದು, ನಿರೀಕ್ಷೆ 620ರ ಮೇಲಿತ್ತು, 623 ಅಂತ.
ಎಷ್ಟಿತ್ತು? ಹ್ಞೂ,
ಆದರೆ ಹೇಗೋ 619 ಸಿಕ್ಕಿದೆ.
ಓಕೆ.
ಒಂದು ರಿವ್ಯಾಲ್ಯೂಷನ್ಗೆ ಹಾಕಬೇಕು ಅಂತ ಇದ್ದೇನೆ.
ಯಾವುದರಲ್ಲಿ ಮಿಸ್ ಆಯಿತು?
ಮಿಸ್ ಇಂಗ್ಲೀಷಲ್ಲಿ 3 ಮಾರ್ಕ್ ಹೋಯಿತು, ಕನ್ನಡದಲ್ಲಿ 2, ಸೈನ್ಸಲ್ಲಿ 1 ಹೋದದ್ದು.
ಹ್ಞೂ ಹ್ಞೂ ಹ್ಞೂ. ಹೇಗೆ ಪ್ರಿಪೇರ್ ಆಗ್ತಾ ಇದ್ರಿ ಎಕ್ಸಾಮಿಗೆ?
ಪ್ರಿಪೇರ್ ಬೇಗ ಏಳ್ತಿದ್ದೆ, ರಾತ್ರಿ ಕೂಡ ಸ್ವಲ್ಪ ಲೇಟ್ ಮಲಗ್ತಿದ್ದೆ.
ಹ್ಞೂ ಹ್ಞೂ
ಎಕ್ಸಾಮ್ ಟೈಮಲ್ಲೆಲ್ಲ ಸ್ವಲ್ಪ ಬೇಗ ಏಳೋದು, ಸ್ವಲ್ಪ ಲೇಟ್ ಮಲಗೋದು ಹಾಗೆಲ್ಲ ಇತ್ತು.
ಹ್ಞೂ ಹ್ಞೂ. ಶಾಲೆ ಸಾಕಷ್ಟು ದೂರದಲ್ಲಿದ್ದೆ. ಬಹುಶಃ ದಿನಂಪ್ರತಿ 3 ಕಿಲೋಮೀಟರ್ ಆ ಕಡೆ, 3 ಕಿಲೋಮೀಟರ್ ಈ ಕಡೆ ಕಾಲ್ನಡಿಗೆಯಲ್ಲಿ ಸಾಗಬೇಕು, ಆ ಬಳಿಕ ಬಸ್ಸಲ್ಲಿ ಹೋಗಬೇಕು.
ಒಟ್ಟು ಸಾಕಷ್ಟು ಬೇಗ ಏಳಬೇಕಾಗ್ತದ ಅಂತಲ್ಲ?
ಹೌದು.
ಓಕೆ, ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು ಶಾಲೆ ಕಡೆಯಲ್ಲಿ?
ಶಾಲೆ ಟೀಚರ್ಸ್ ತುಂಬ ಸಪೋರ್ಟ್ ಮಾಡ್ತಿದ್ದರು.
ಹ್ಞೂ
ಅವರಿಂದ ನನಗಿಷ್ಟು ಅಂಕ ಬರಲಿಕ್ಕೆ ಸಾಧ್ಯ ಅಂತ ಹೇಳ್ಬೋದು.
ಹ್ಞೂ
ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಸ್ಟ್ಯಾಂಡರ್ಡ್ವರೆಗೆ ರಾಟ್ರಿಯಲ್ಲಿ ಓದಿದ ಕಾರಣ ಆ ಟೀಚರ್ಸ್ ಎಲ್ಲರೂ ಚಂದವಾಗಿ ಹೇಳಿಕೊಟ್ಟಿದ್ದರು.
ಹ್ಞೂ ಹ್ಞೂ
ಅವರ ಸಪೋರ್ಟಿಂದ ಇಷ್ಟು ಮಾರ್ಕ್ಸ್ ಸಿಗ್ಲಿಕ್ಕೆ ಕಾರಣ. ಮತ್ತು ಅವರು ನಮ್ಮ ಸ್ಟಡಿ ಬಿಟ್ಟು ಬೇರೆಲ್ಲ ಆ್ಯಕ್ಟಿವಿಟೀಸಲ್ಲಿ ಕೂಡ ಸೇರು ಅಂತ ಹೇಳ್ತಿದ್ದರು.
ಹ್ಞೂ
ಆಮೇಲೆ ಬೇರೆ ಲೈಫಿಗೆ ಗೋಲ್ ಹೇಗೆ, ನಾವು ಲೈಫನ್ನು ಹೇಗೆ ನಡೆಸಬೇಕು, ಹಾಗೆಲ್ಲ ತುಂಬ ಮೋಟಿವೇಟ್ ಎಲ್ಲ ಮಾಡ್ತಿದ್ದರು.
ಓಕೆ, ಮನೆ ಕಡೆ ಅಪ್ಪ ಅಮ್ಮ?
ಅಪ್ಪ ಅಮ್ಮ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡ್ತಿದ್ದರು.
ಹ್ಞೂ
ಅಪ್ಪ ಅಮ್ಮ ನಮ್ಗೆ ಎಂತ ಬೇಕು, ಯಾವುದಕ್ಕಾದರೂ ಸೇರಬೇಕಂತ ಹೇಳಿ ಎಲ್ಲ ಸೇರು ತಂತಂತೇಳಿ ನನ್ನನ್ನು ಅಷ್ಟು ಸ್ಟ್ರೆಸ್ ಎಲ್ಲ ಕೊಡ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಹೆಲ್ಪ್ ಎಲ್ಲ ಮಾಡ್ತಿದ್ದರು.
ಹ್ಞೂ ಓಕೆ.
ಮತ್ತು ಅಪ್ಪ ಅಮ್ಮ ಜೆರಾಕ್ಸ್ ಎಂತಾದರೂ ಬೇಕು ಅಂತ ಹೇಳಿದರೆ ಎಲ್ಲ ತಂದು ಕೊಡ್ತಿದ್ದರು.
ಹ್ಞೂ
ಮತ್ತು ನನ್ನ ಜೊತೆ ಕೂಡ ಅವರು ಕೂಡ ಲೇಟ್, ಎಷ್ಟು ಲೇಟ್ ಮಾಡ್ತೇನೆ ಅಷ್ಟು ಲೇಟ್.
ಹ್ಞೂ ನಿಮಗೂ ಸಾಥ್ ನೀಡ್ತಾ ಇದ್ರಾ ಅಂತಲ್ಲ?
ಹೌದೌದು, ನನ್ನ ಜೊತೆಯೇ ಎಲ್ಲ ಏಳ್ತಿದ್ದರು ಕೂಡ.
ಹಾಂ ಹಾಂ, ಬೆಳಿಗ್ಗೆ ಕೂಡ 1ರಿಂದ 10 ರೋಟ್ರಿ ಅಲ್ಲ?
ಹೌದು. ಹೌದು. ಮತ್ತು ನಾನು ಅಮ್ಮ ಸ್ಕೂಲಲ್ಲಿ, ಅಮ್ಮ ಚಿಣ್ಣರ ಮನೆ, ಅಲ್ಲಿ LKG UKGಯನ್ನು ಕಂಪ್ಲೀಟ್ ಮಾಡಿದ್ದು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಆ ಟೀಚರ್ಸ್ ಕೂಡ ತುಂಬ, ಅವ್ರಿಗೆ ಕೂಡ ತುಂಬ thanks ಹೇಳ್ತೇನೆ.
ಹ್ಞೂ ಓಕೆ.
ಅವರು ಕೂಡ ತುಂಬ ಹೆಲ್ಪ್ ಮಾಡಿದ್ದಾರೆ.
ಹ್ಞೂ ಏನು ಬೇರೆ ಆ್ಯಕ್ಟಿವಿಟೀಸಲ್ಲಿ?
ಬೇರೆ ಆ್ಯಕ್ಟಿವಿಟೀಸ್ ಸಿಂಗಿಂಗ್, ಡ್ಯಾನ್ಸಿಂಗ್ ಮತ್ತು ಮಹಾಭಾರತ ರಾಮಾಯಣ ಎಕ್ಸಾಮ್ ಎಲ್ಲ ಬರೆದಿದ್ದೆ.
ಹಾಂ ಹಾಂ,
ಅದರಲ್ಲಿ ಗೋಲ್ಡನ್ ಮೆಡಲ್ ಮತ್ತು ಬ್ರಾನ್ಸ್ ಮೆಡಲ್ ಸಿಕ್ಕಿದೆ.
ವೆರಿ ಗುಡ್. ಹ್ಞೂ ಹ್ಞೂ ಹಾಂ
ಒಲಿಂಪಿಯಾಡ್ ಎಕ್ಸಾಮ್ ಬರೆದಿದ್ದೆ, ಅದರಲ್ಲಿ ಕೂಡ ಬ್ರಾನ್ಸ್ ಮೆಡಲ್ ಸಿಕ್ಕಿತ್ತು.
ಹ್ಞೂ
ಆನಂತರ ಗೈಡಿಗೆ ಸೇರಿದ್ದೆ.
ಹ್ಞೂ
ಗೈಡಲ್ಲಿ ನಾವು 10th ಆಗಿದ್ದರೂ ನಮ್ಮ ಟೀಚರ್ ಮಂಗಳೂರಿಗೆ ಕರ್ಕೊಂಡೋಗಿ ತೃತೀಯ ಸೋಪಾನ ಎಕ್ಸಾಮ್ ಬರ್ಸಿದ್ದಾರೆ.
ಹ್ಞೂ ಹ್ಞೂ
ಅವ್ರಿಗೆ ಕೂಡ ತುಂಬ thanks ಹೇಳ್ತೇನೆ. ಅವರು ಕೂಡ ತುಂಬ ಸಪೋರ್ಟ್ ಎಲ್ಲ ಮಾಡ್ತಿದ್ದರು.
ಓಕೆ, ನಿಮ್ಮ ಹಾಗೆ ಇದನ್ನು ಸಾವಿರಾರು ವಿದ್ಯಾರ್ಥಿಗಳು ನೋಡ್ತಾರೆ, ಅವ್ರಿಗೆ ಏನು ಟಿಪ್ಸ್ ಹೇಳ್ತೀರಿ?
ಟಿಪ್ಸ್ ಅಂತ ಬಂದರೆ ಮೊಬೈಲ್ ಅದರ ಸ್ವಲ್ಪ ದೂರವಿರಿ.
ಹ್ಞೂ ಹ್ಞೂ
ಮತ್ತು ಯಾವುದೆಲ್ಲ ಬೇಕು ಓದೋದನ್ನು ನಮ್ಮ ಟೀಚರ್ಸ್ ಹೇಳ್ತಿದ್ದರು, ಯಾವುದು ಎಷ್ಟು ಮಾರ್ಕ್, ಒಂದೊಂದು ಲೆಸನ್ ಎಷ್ಟು ಮಾರ್ಕಿಗೆ ಬರ್ಬೋದು, ಅದರ ಬಗ್ಗೆ ಇಂಪಾರ್ಟೆನ್ಸ್ ಎಲ್ಲ ಹೇಳ್ತಿದ್ದರು.
ಹ್ಞೂ ಹ್ಞೂ
ಅವರು ಕೂಡ ಯಾವ ಲೆಸನ್ ಎಷ್ಟೆಲ್ಲ ಬರ್ತದೆ ಅದನ್ನು ಅವರು ಕಲಿಬೇಕು. ಮತ್ತು ಜಾಸ್ತಿ ಸ್ಟ್ರೆಸ್ ತಗೊಂಡು ಓದಬೇಡಿ, ನಿಮಗೆ ಎಷ್ಟಾಗ್ತದೆ ಅಷ್ಟು ಓದಿ, ಒಳ್ಳೆ ಮಾರ್ಕ್ ತೆಗೀರಿ ಅಂತ.
ಹ್ಞೂ ಹ್ಞೂ ಏನು ಗುರಿ ಇದೆ, ಆಂಬಿಷನ್ ಏನಿದೆ ಯಶಸ್ವಿ?
ನಾನು ಸೈನ್ಸ್ ತಕ್ಕೊಂಡು ಮುಂದೆ ಮೆಡಿಕಲ್ ಫೀಲ್ಡಿಗೆ ಹೋಗುವ ಅಂತ ಇದ್ದೇನೆ.
ಹ್ಞೂ ಓಕೆ, ಯಶಸ್ವಿ, ಸಾಂಗ್ ಇಷ್ಟ ಅಂದ್ರಿ, ನಮ್ಮ ವೀಕ್ಷಕರಿಗಾಗಿ ಎರಡು ಸಾಲುಗಳನ್ನು ಯಾವುದಾದ್ರು.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗೆ ಹನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗೆ ಹನ್ಯಾರಮ್ಮ.
ಕಮ್ಮಗೊಲ್ಲನ ವೈರಿಸುತನಾದ ಸುಂಡಿಲ ಹೆಮ್ಮೆಯ ಗಣನಾಥನೇ ಕಾನಮ್ಮ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಹನ್ಯಾರಮ್ಮ.
ವೀಕ್ಷಕರೇ, ಬಹುಮುಖ ಪ್ರತಿಭೆಯ ಯಶಸ್ವಿ ಮಾತುಗಳನ್ನು ಕೇಳಿದ್ದೀರಿ. ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವರು ಪಾರಂಗತರಾಗಿದ್ದಾರೆ. ಅವರ ಪೋಷಕರು ನಮ್ಮ ಜೊತೆಗಿದ್ದಾರೆ. ಹೆಮ್ಮೆಯನ್ನು ಅವರು ಹೇಗೆ ಯಾವ ರೀತಿ ವ್ಯಕ್ತಪಡಿಸ್ತಾರೆ ಕೇಳೋಣ. ಸಾಧನೆ ಮಾಡಿದ್ದಾರೆ ಯಶಸ್ವಿ, ಏನು ಅನ್ನಿಸ್ತಾ ಇದೆ ತಂದೆಗೆ?
ತುಂಬ ಸಂತೋಷ ಆಗ್ತದೆ. ಹಾಗೆ 620ರ ಮೇಲೆ ಬರ್ಬೋದು ನಿರೀಕ್ಷೆ ಇತ್ತು.
ನಿರೀಕ್ಷೆ ಮಾಡಿದ್ರಾ?
ತೊಂದರೆ ಇಲ್ಲ, ಆದರೂ 19 ಬಂದರೆ ತೊಂದರೆ ಇಲ್ಲ.
ಎಸ್. ಸುಜಾತ, ತಾವೇನು ಹೇಳ್ತೀರಿ?
ಅವಳು ಹುಷಾರಿದ್ದಳು, ಕ್ಲಾಸಲ್ಲೆಲ್ಲ ಹುಷಾರಿದ್ಲು, ಟೀಚರ್ಸ್ನವ್ರು ಹೇಳ್ತಿದ್ದರು.
ಹ್ಮ್
ಮತ್ತು ಇದರಲ್ಲಿ ಎಲ್ಲ ಮಾರ್ಕು ಸಹ ಅವಳಿಗೆ ಒಂದೊಂದು ಎರಡೆರಡು ಮಿಕ್ಸ್ ಆಗ್ತಿದ್ದಲ್ಲಿ, ಬೇರೆ ಯಾವುದ್ರಲ್ಲಿ ಇರಲಿಲ್ಲ.
ಹ್ಮ್
ಎಲ್ಲ ಚೆಂದಾಗಿ ಓದ್ತಿದ್ಲು. ರಾತ್ರಿ ವೇಳೆ ಕೂತ್ಕೊಳ್ಳುವಾಗ ಅವಳ ಜೊತೆ ನಾನು ಮತ್ತು ಅಥವಾ ಇವರು ಚೆನ್ನಾಗಿ ನೋಡಿಕೊಳ್ತಿದ್ದರು ಅವಳನ್ನು.
ಹ್ಮ್ ಹ್ಮ್
ಚೆನ್ನಾಗಿ ಓದು, ಯಾವುದೇ ಇಷ್ಟೇ ಮಾರ್ಕ್ ತೆಗಿಬೇಕು ಅಂತ ನಮ್ಮದೇನು ಒತ್ತಾಯ ಇರಲಿಲ್ಲ.
ಹ್ಮ್
ಚೆನ್ನಾಗಿ ಓದು, ಟೀಚರ್ಸ್ನವರಿಗೆ ಹೇಳಿಕೊಟ್ಟದ್ದನ್ನು ಚೆನ್ನಾಗಿ ಕಲಿ ಅಂತ ಹೇಳ್ತಿದ್ದರು.
ಹ್ಮ್ ಹ್ಮ್
ಮತ್ತು ಅವಳ ನೆರೆ ನಾವು ಲಾಸ್ಟ್ ಟಾಪರ್ ಆಗಿದ್ದ ಪ್ರಣಮ್ಯಾಳು, ಅವಳಿಗೆ ಯಾವುದು ನಿನಗೆ ತಪ್ಪುಂಟು, ಯಾವುದು ಬೇಕು ಅಂತ ಅದನ್ನು ಸಹ ಸಪೋರ್ಟ್ ಅವಳಿಗೆ ಮಾಡ್ತಿದ್ದರು.
ಹ್ಮ್ ಹ್ಮ್ ಪ್ರಣಮ್ಯ ಕಳೆದ ಬಾರಿ ನಾವು ಸಂದರ್ಶನ ಮಾಡಿದ್ವಿ ಅಲ್ಲ?
ಅವಳು ಸಹ ನೀನು ಚೆಂದ ಓದಬೇಕು, ಒಳ್ಳೆ ಮಾರ್ಕ್ ಬರಬೇಕು ಅಂತ ಅವಳು ಸಹ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಿದ್ಲು.
ಹ್ಮ್ ಹ್ಮ್ ಹ್ಮ್
ಹಾಗೆ ಮತ್ತು ಎಲ್ಲ ವಿದ್ಯಾಸಂಸ್ಥೆಗೂ ಮತ್ತು ಎಲ್ಲ ಟೀಚರ್ಸ್ನವರಿಗೂ, ಎಲ್ಲ ಒಂದನೇ ತರಗತಿಯಿಂದ ಅಲ್ಲಿಂದ ಓದಿದ ಎಲ್ಲ ಟೀಚರ್ಸ್ ಗುರುಗಳಿಗೆಲ್ಲರಿಗೂ ಸಹ ನಾನು ಅವರ ಧನ್ಯವಾದ ಹೇಳ್ತೇನೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅಮ್ಮ ಶಾಲೆ ಅವಳನ್ನು ಬರ ಹಿಡಿಸಿದ ಅಮ್ಮ ಶಾಲೆಯ ಅಶ್ವಿನಿ ಶೈಲೇಶ್ ಅವರಿಗೂ ಸಮೇತ ನಾನು ಈ ಮೂಲಕ ನಾನು ಧನ್ಯವಾದವನ್ನು ಹೇಳ್ತೇನೆ.
ಹ್ಮ್ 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 ಸರಿ. ತಂಗಿ ಹೆಸರು?
ರಕ್ಷಾ.
ರಕ್ಷಾ. ಯಾವ ಕ್ಲಾಸು?
9th.
ಏನು ಅನ್ನಿಸ್ತದೆ ಸಾಧನೆಯ ಬಗ್ಗೆ?
ತುಂಬ ಖುಷಿ ಆಗ್ತದೆ.
ಹ್ಮ್
ಅಕ್ಕನ ಬಗ್ಗೆ ಅವಳು, ನಾನು ಎಣಿಸಿದ್ದೆ 619ಕ್ಕಿಂತ ಜಾಸ್ತಿ ಸಿಗ್ಬೋದು ಅಂತ, ಬಟ್ ಸಿಕ್ಕಿದೆ, ನನಗೆ ತುಂಬ ಖುಷಿ ಆಗ್ತದೆ.
ಹ್ಮ್ ಓಕೆ. ಅಕ್ಕ ಮತ್ತು ನೀವು ಹೇಗಿರ್ತೀರಿ ಮನೆಯಲ್ಲಿ?
ಒಟ್ಟೊಟ್ಕೊಂಡು ಆಟಾಡ್ಕೊಂಡು ಹಾಗೆ ಇರ್ತೇವೆ.
ಹ್ಮ್ ಮುಂದಿನ ವರ್ಷ ನಿಮ್ಮ ಸಂದರ್ಶನಕ್ಕೆ ಬರಬೇಕಲ್ಲ? ವಿಶ್ವಾಸ ಉಂಟಲ್ಲ?
ಹಾಂ.
ಯಶಸ್ವಿ ಅವರ ಸಾಧನೆಯಿಂದ ಅವರ ಊರು ಖುಷಿಪಟ್ಟಿದೆ, ಮನೆಯವರು ಖುಷಿಪಟ್ಟಿದ್ದಾರೆ, ಅವರ ಕುಟುಂಬದವರು ಖುಷಿಪಟ್ಟಿದ್ದಾರೆ. ಯಶಸ್ವಿ ಅವರ ಅಣ್ಣ ಅಂದರೆ ದೊಡ್ಡಪ್ಪನ ಮಗ ಅಲ್ಲ, ನಮ್ಮ ಜೊತೆಗಿದ್ದಾರೆ. ನಿಮ್ಮ ಹೆಸರು?
ಸ್ವಸ್ತಿಕ್ ಕೇಸ್.
ಏನು ಹೇಳ್ತೀರಿ ಯಶಸ್ವಿ ಸಾಧನೆ ಬಗ್ಗೆ?
ಯಶಸ್ವಿ ಸಾಧನೆ ಬಹಳ ಖುಷಿ ಆಯಿತು ನಮಗೆ. ನನ್ನ ತಂಗಿ ಯಶಸ್ವಿ 625ರಲ್ಲಿ 625 ತೆಗಿತಾಳೆ ಅಂತೇಳಿ ಭಾರಿ ಖುಷಿ.
ಹಾಂ. ಹ್ಞೂ.
ಆದರೂ ಓಕೆ, ನಮ್ಮ ಊರಿಗೆ, ನಮ್ಮ ಮನೆಗೆ, ಕುಟುಂಬಕ್ಕೆ ಒಳ್ಳೆಯ ಹೆಸರು ತಂದು ಕೊಟ್ಟಿದ್ದಾಳೆ. ಭಾಳ ಖುಷಿ ಆಯಿತು ಹೇಳಿ.
ಪ್ರತಿ ವಿದ್ಯಾರ್ಥಿಗಳದ್ದು ಕೂಡ ಒಂದೊಂದು ಅನಿಸಿಕೆ, ಒಂದೊಂದು ಅಭಿಪ್ರಾಯ, ಒಂದೊಂದು ಅನುಭವ, ಒಂದೊಂದು ನಿರೀಕ್ಷೆ. ಇವತ್ತು ಈ ಗ್ರಾಮೀಣ ಪ್ರದೇಶದ ಬಹುಮುಖ ಪ್ರತಿಭೆಯ ಹುಡುಗಿ ಯಶಸ್ವಿ ತನ್ನ ಮಾತುಗಳನ್ನು ಆಡಿದ್ದಾರೆ. ಪೋಷಕರು ಕೂಡ ಮಗಳ ಸಾಧನೆಯನ್ನು ಹೆಮ್ಮೆ ಪಟ್ಟುಕೊಂಡಿದ್ದಾರೆ. ಕೋಲ್ಚಾರ್ನ ಈ ಕೊಯ್ಂಗಾಜೆ ಕುಡಂಬೆಯಿಂದ camera person Kaushik Ram Ballakka, reporter Kushanth Korathadka ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಸ್ವರ್ಣ ಮಂಗಳ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ. Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946523801.